ಭಾರೀ ಸಂಚಲನ ಸೃಷ್ಟಿಸಿರುವಂತಹ DySP ಗಣಪತಿ ಆತ್ಮಹತ್ಯೆ ಸಿಐಡಿ ತನಿಖೆ ಚುರುಕುಗೊಂಡಿದೆ. ಈಗ ಎಲ್ಲರೂ ಎದುರು ನೋಡ್ತಾ ಇರೋದು ಸಿಐಡಿ ವರದಿಯ ಬಗ್ಗೆ. ಸಿಐಡಿ ತನಿಖೆ ಯಾವ ದಿಕ್ಕಿನಲ್ಲಿ ಸಾಗ್ತಿದೆ ಅನ್ನೋದಕ್ಕೆ ಬಹುಶಃ ಇವತ್ತೊಂದು ರೂಪ ಸಿಗೋ ಸಾಧ್ಯತೆ ಇದೆ.
DySP ಗಣಪತಿ ಆತ್ಮಹತ್ಯೆ ತನಿಖೆ ಚುರುಕು. ಇಂದು ಸರ್ಕಾರಕ್ಕೆ ಪ್ರಾಥಮಿಕ ವರದಿ ಸಲ್ಲಿಕೆ ಸಾಧ್ಯತೆ. DySP ಗಣಪತಿ ಆತ್ಮಹತ್ಯೆ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಸಿಐಡಿ ತಂಡ ಮಡಿಕೇರಿಯಲ್ಲಿ 2 ದಿನಗಳಿಂದ ಬೀಡುಬಿಟ್ಟಿದೆ. ಸಿಐಡಿ ಐಜಿಪಿ ನಿಂಬಾಳ್ಕರ್, ಎಸ್ಪಿ ಕುಮಾರಸ್ವಾಮಿ ನೇತೃತ್ವದ 8 ಮಂದಿ ಪೊಲೀಸರ ತಂಡ ತನಿಖೆ ಚುರುಕುಗೊಳಿಸಿದೆ. ಮೊದಲ ದಿನ ಗಣಪತಿ ನೇಣಿಗೆ ಶರಣಾಗಿರುವ ವಿನಾಯಕ ಲಾಡ್ಜ್ನಲ್ಲಿ ಪರಿಶೀಲನೆ ನಡೆಸಿ ಮಾಹಿತಿ ಕಲೆ ಹಾಕಿದೆ. ಎರಡನೇ ದಿನವಾದ ನಿನ್ನೆ ಡಿವೈಎಸ್ಪಿ ನಿವಾಸಕ್ಕೆ ಭೇಟಿ ನೀಡಿ ಮಾಹಿತಿ ಕಲೆ ಹಾಕಿದೆ. ಒಂದು ಮೂಲದ ಪ್ರಕಾರ ಸಿಐಡಿ ತಂಡ ಇಂದು ಸರ್ಕಾರಕ್ಕೆ ಪ್ರಾಥಮಿಕ ವರದಿ ಸಲ್ಲಿಸಲಿದೆ ಎನ್ನಲಾಗ್ತಿದೆ. ಸರ್ಕಾರದ ನಿರೀಕ್ಷೆಯಂತೆ ಬರುತ್ತಾ ಸಿಐಡಿ ವರದಿ? ಗಣಪತಿ ಆತ್ಮಹತ್ಯೆ ಪ್ರಕರಣ ಸಂಬಂಧ ಪೊಲೀಸರು ಇಲ್ಲದ ಕತೆ ಕಟ್ಟಿದ್ದಾರಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಗಣಪತಿ ತಂದೆಯೇ ದೂರು ಕೊಟ್ಟಿದ್ದರು ಅಂತ ಐಜಿ ವಿಕೆ ಸಿಂಗ್ ಹೇಳಿದ್ದರು. ಬಟ್ ನಾನು ಯಾವುದೇ ದೂರು ಕೊಟ್ಟಿಲ್ಲ, ಹೇಳಿಕೆ ಪ್ರತಿಗೆ ಸಹಿಯನ್ನಷ್ಟೇ ಹಾಕಿದ್ದೇನೆ ಅನ್ನುವುದು ಗಣಪತಿ ತಂದೆಯವರ ವಾದ. ಹಾಗಾದ್ರೆ ಇದು ಸಚಿವ ಜಾರ್ಜ್, ಉನ್ನತಾಧಿಕಾರಿಗಳಾದ ಮೊಹಂತಿ ಮತ್ತು ಎಎಂ ಪ್ರಸಾದ್ ಅವರನ್ನ ರಕ್ಷಿಸುವ ತಂತ್ರವನ್ನ ಸರ್ಕಾರ ನಡೆಸುತ್ತಿದೆಯಾ ಅನ್ನೋ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಇವತ್ತು ಬರಬಹುದು ಎನ್ನಲಾಗ್ತಿರುವ ಪ್ರಾಥಮಿಕ ವರದಿ ಇದಕ್ಕೆಲ್ಲ ಉತ್ತರ ನೀಡಲಿದೆ. ಪ್ರಕರಣದ ಸಿಬಿಐ ತನಿಖೆಗೆ ಹೆಚ್ಚಿದ ಒತ್ತಡ. ಇನ್ನು ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕೆಂದು ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಿವೆ. ಆದರೆ ಸರ್ಕಾರ ಮಾತ್ರ ಸಿಬಿಐ ತನಿಖೆಗೆ ವಹಿಸುವ ಅಗತ್ಯವಿಲ್ಲ ಎನ್ನುತ್ತಿದೆ. ಒಟ್ಟಿನಲ್ಲಿ ಹಿರಿಯ ಅಧಿಕಾರಿಯೊಬ್ಬರು ಸಾವಿಗೂ ಮುನ್ನ ಕಾರಣ ಹೇಳಿ ಹೋದರೂ ಕಾರಣ ಅದಲ್ಲ, ಬೇರೆಯೇ ಇದೆ ಎಂದು ಅಧಿಕಾರಿಗಳು ಹುಡುಕಾಟ ನಡೆಸುತ್ತಿದ್ದಾರೆ. ಮುಂದೇನಾಗುತ್ತೆ ಕಾದು ನೋಡೋಣ. Bureau report, Suvarna news.